ಕೊನೆ ಕ್ಷಣದಲ್ಲಿ ಮುರಿದು ಬಿದ್ದಿರುವಂತಹ ಮದುವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಹಾಸನದಲ್ಲಿ ಕೊನೆ ಕ್ಷಣದಲ್ಲಿ ಮುರಿದು ಬಿದ್ದಿರುವಂತಹ ಮದುವೆ. ಹಾಸನದ ಆದಿ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಈ ಘಟನೆ ನಡೆದಿರುವಂತದ್ದು. ತಾಳಿ ಕಟ್ಟುವ ಶುಭ ವೇಳೆ ಮುರಿದು ಬಿದ್ದಂತಹ ಮದುವೆ. ಭುವನಹಳ್ಳಿ ವಧು ಹಾಲೂರಿನ ವರನ ಜೊತೆ ಮದುವೆ ನಿಶ್ಚಯವಾಗಿತ್ತು. ಈಶ್ವರಹಳ್ಳಿ ಕೊಡಗೆಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗಿದ್ದಂತಹ ವರ ಮುಹೂರ್ತದ ವೇಳೆ ಯುವತಿಗೆ ಬಂದಂತ ಒಂದು ಫೋನ್ ಕಾಲ್, ಅದೊಂದು ಫೋನ್ ಕಾಲ್ಗೆ ಮುರಿದು ಬಿತ್ತು ಮದುವೆ. ರೂಮ್ ಬಾಗಿಲಾಕೊಂಡು ಮಾತನಾಡಿದಂತಹ ಯುವತಿ, ಬೇರೆ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ, ನನಗೆ ಮದುವೆ ಬೇಡ ಎಂದಿರುವಂತಹ ವಧು. ಎಸ್, ಇದೀಗ ಹಾಸನದಲ್ಲಿ ಕೊನೆ ಕ್ಷಣ ಮುರಿದು ಬಿದ್ದಿರುವಂತಹ ಮದುವೆ. ಹಾಸನದ ಆದಿ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಈ ಘಟನೆ ನಡೆದಿರುವಂತದ್ದು. ಇನ್ನು ತಾಳಿ ಕಟ್ಟುವ ಶುಭ ವೇಳೆಯಲ್ಲಿ ಮುರಿದು ಬಿದ್ದಂತಹ ಮದುವೆ. ಭುವನಹಳ್ಳಿಯ ವಧು ಹಾಲೂರಿನ ವರನ ಜೊತೆ ಈ ಮದುವೆ ನಿಶ್ಚಯವಾಗಿತ್ತು. ಈಶ್ವರಹಳ್ಳಿ ಕೊಡಿಗೆಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನಾಗಿದ್ದಂತಹ ವರ ಮುಹೂರ್ತದ ವೇಳೆ ಯುವತಿಗೆ ಬಂದಂತಹ ಒಂದು ಫೋನ್ ಕಾಲ್, ಅದೊಂದು ಫೋನ್ ಕಾಲ್ನಿಂದ ಮುರಿದು ಬಿದ್ದಂತಹ ಮದುವೆ. ರೂಮ್ ಬಾಗ್ಲಲ್ಲಿ ಹಾಕೊಂಡು ಮಾತನಾಡಿದಿರುವಂತಹ ಯುವತಿ, ಬೇರೆ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ, ನನಗೆ ಮದುವೆ ಬೇಡ ಎಂದಿರುವಂತಹ ವಧು. ಹಾಸನ ತಾಲೂಕಿನ ಭುವನಹಳ್ಳಿ ಗ್ರಾಮದ ಯುವತಿ ಹಾಗೂ ಆಲೂರು ತಾಲೂಕಿನ ಯುವಕನ ಜೊತೆ ಮದುವೆ ನಿಶ್ಚಯವಾಗಿರುತ್ತೆ. ಸರ್ಕಾರಿ ಶಿಕ್ಷಕನಾಗಿದ್ದು ಯುವತಿ ಸ್ನಾತಕೋತ್ತರ ಪದವಿ ಓದ್ತಾ ಇದ್ದಾಳೆ. ಇನ್ನು ಮುಹೂರ್ತದ ವೇಳೆ ಪ್ರಿಯಕರ ಪ್ರಿಯಕರನಿಂದ ಯುವತಿಗೆ ಕರೆ ಬಂದಿದೆ. ಇದು ಅದೊಂದು ಕೇವಲ ಕ್ಷಣಗಳಲ್ಲಿ ಯುವತಿ ಮದುವೆ ಬೇಡ ಎಂದು ನಿರಾಕರಿಸಿದ್ದಾಳೆ. ತಾಳಿ ಕೈಯಲ್ಲೇ ಹಿಡಿದು ಯುವಕ ಪದೇ ಪದೇ ಯುವತಿಗೆ ಮದುವೆ ಇಷ್ಟ ಇದೆಯೋ ಇಲ್ವೋ ಅಂತ ಕೇಳ್ತಾ ಇದ್ದಾನೆ. ಒಪ್ಪದ ಹುಡುಗಿ ಮದುವೆ ಬೇಡ ಅಂತಾಳೆ, ಹಠ ಮಾಡ್ತಾ ಇದ್ದಾಳೆ. ಈ ವೇಳೆ ಪೋಷಕರು ಸಹ ಯುವತಿ ಮನವೊಲಿಸಲು ಪ್ರಯತ್ನ ಪಟ್ಟ ಪಟ್ಟಿದ್ದಾರೆ. ಆದರೆ ಯುವತಿ ಮಾತ್ರ ಯಾವುದಕ್ಕೂ ಕ್ಯಾರೆ ಅಂದಿಲ್ಲ. ಬಳಿಕ ಯುವತಿ ಹಠ ಮಾಡಿದ್ದಕ್ಕೆ ನನ್ಗೂ ಈ ಮದುವೆ ಬೇಡ ಎಂದ ವರ. ಇನ್ನು ಮದುವೆ ಬೇಡ ಎಂದು ಯುವತಿ ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡಿರುವಂತದ್ದು. ಇನ್ನು ಪಾಶ್ ಪೋಷಕರು ಸಹ ಕಣ್ಣೀರು ಹಾಕ್ತಾ ಇದ್ದಾರೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಬಡಾವಣೆ ಹಾಗೂ ನಗರ ಠಾಣೆಯ ಪೊಲೀಸರು ಯುವತಿಯನ್ನು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಯುವತಿ ಯಾರೊಬ್ಬ ಹುಡುಗನನ್ನು ಪ್ರೀತಿಸಿದ ಕಾರಣಕ್ಕೆ ಈ ಮದುವೆಯನ್ನು ನಿರಾಕರಿಸಿದ್ದಾಳೆ ಎನ್ನಲಾಗ್ತಾ ಇರುವಂತದ್ದು.
ಎಸ್, ಮಂಗಳವಾದ್ಯ ಮುಳುಗಿತ್ತು. ಧಾರೆ ಮುಹೂರ್ತಕ್ಕೂ ಸಹ ಶಾಸ್ತ್ರಗಳೆಲ್ಲ ನೆರವೇರಿತ್ತು. ಮುತ್ತೈದೆಯರೆಲ್ಲ ಆರೈಸಿ ಅರಸೂ ಆಗಿತ್ತು. ಇನ್ನೇನು ತಾಳಿ ಕಟ್ಟಲು ವರ ಮಂಗಳಸೂತ್ರ ಸೂತ್ರ ಕೈಗೆತ್ತಿಕೊಂಡಾಗ ಸಂಭ್ರಮದಲ್ಲಿ ನಲಿಯುತ್ತಿದ್ದ ವಧು ಮಗಳು ಅದ್ಯಾಕೋ ಏಕಾಏಕಿ ಮಂಕಾಗಿದ್ದು ತನ್ ಇನ್ನೇನು ತಲೆ ಬಾಗಿಸ್ಕೊಂಡು ತಾಳಿ ಕಟ್ಟಿಸ್ಕೊಳ್ಬೇಕಾಗಿದ್ದವಳು ನನ್ಗೆ ಮದುವೆ ಬೇಡ ಎಂದು ಎದ್ದು ನಿಲ್ತಾಳೆ. ಆದ್ರೆ ಇನ್ನೇನ್ ತಾಳಿ ಕಟ್ಟುವ ವೇಳೆಯಲ್ಲಿ ಮಧು ತಲೆ ಅಲ್ಲಾಡಿಸಿ ನನ್ಗೆ ಈ ಮದ್ವೆ ಬೇಡ ಎಂದ ಘಟನೆ ಹಾಸನದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ನಡೆದಿರುವಂತದ್ದು. ತಾಳಿ ಕಟ್ಟೋ ಮುಹೂರ್ತಕ್ಕೂ ಮುನ್ನ ಯುವತಿಗೆ ಬಂದ ಫೋನ್ ಕರೆ ಫೋನ್ ಕರೆ ಒಂದು ಬಂದಿರುತ್ತೆ. ಆಗ ವಧು ತಕ್ಷಣವೇ ನನ್ಗೆ ಈ ಮದ್ವೆ ಬೇಡ ಎಂದು ವಧು ತೀವ್ರ ವಿರೋಧ ವ್ಯಕ್ತಪಡಿಸಿರುವಂತದ್ದು. ಇನ್ನು ಎತ್ತವರು ಸಂಬಂಧಿಕರು ಯಾರೇ ಏನ್ ಹೇಳಿದ್ರು ಸಹ ವಧು ರೂಮ್ಗೆ ಹೋಗಿ ಮದ್ವೆ ಬೇಡ ಬೇಡ ಎಂದು ಹಠ ಹಿಡಿದಿದ್ದಾಳೆ. ಇನ್ನು ತಾಳಿ ಕೈಯಲ್ಲೇ ಹಿಡಿದು ವಧು ಮಗ ಮಾಡಿದ ಮನ ಮನಹೊಲಿಕೆಗೆ ಆಕೆ ಮನಸ್ಸು ಕರಗ್ಲಿಲ್ಲ. ಇನ್ನು ವಧು ಮದುವೆ ಬೇಡ ಅಂದಾಗ ಕೈಯಲ್ಲೇ ತಾಳಿ ಹಿಡಿದು ವರ ಯಾಕೆ ಮದ್ವೆ ಬೇಡ ಎಂದು ಕೇಳಿದ್ದಾನೆ. ಕೊನೆಗೆ ಹಠ ಹಿಡಿದ ಬೆನ್ನಲ್ಲೇ ವರ ಕೂಡ ನನ್ಗೂ ಮದ್ವೆ ಬೇಡ ಎನ್ನುತ್ತಾ ಕಣ್ಣೀರು ಹಾಕಿರುವಂತಹ ಘಟನೆ ನಡೆದಿರುವಂತದ್ದು. ಇನ್ನು ಮಗಳು ಮದುವೆ ಬೇಡ ಎಂದಿದ್ದಕ್ಕೆ ಪೋಷಕರು ಸಹ ಕಣ್ಣೀರಿಟ್ಟಿರುವಂತಹ ಘಟನೆ ನಡೆದಿದೆ. ಇದರೊಂದಿಗೆ ಧಾರೆ ಮುಹೂರ್ತದ ಸಮಯದಲ್ಲಿ ಬಂದ ಅದೊಂದು ಫೋನ್ ಕರೆ ಮದುವೆಯನ್ನೇ ಮುರಿದು ಹಾಕಿದೆ. ಎಸ್ ಇನ್ನು ಮೂರು ತಿಂಗಳ ಹಿಂದೆ ಅಷ್ಟೇ ನಿಶ್ಚಯವಾಗಿದ್ದು, ಇಂದು ಮುಹೂರ್ತ ನಡೆಸುವ ವೇಳೆಯಲ್ಲಿ ವಧು ಮಗಳು ಮಾಡಿದ ಅವಾಂತರ ಪೋಷಕರಿಗೆ ಆಘಾತ ತಂದಿರುವಂತದ್ದಾಗಿದೆ. ಇನ್ನು ಮದುವೆಗೆ ಬಂದವರು ಸಹ ಕಂಗೆಟ್ಟು ಹೋಗಿದ್ದಾರೆ. ಗದ್ದಲ ಗಲಾಟೆಯ ನಡುವೆ ಮದುವೆಯು ನಿಂತು ಹೋಗಿದೆ. ಇನ್ನು ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ರಾಜಿ ಸಂಧಾನವೂ ಸಹ ನಡೆದಿತ್ತು. ಇನ್ನು ಪ್ರೀತಿಸಿದವನಿಗಾಗಿ ಕೊನೆ ಗಳಿಗೆಯಲ್ಲಿ ಮದುವೆ ಮುರಿದ ಯುವತಿ ವಿರುದ್ಧ ವರನ ಕಡೆಯವರು ಸಹ ಅಸಮಾಧಾನ ಹೊರಹಾಕಿರುವಂತಹ ಘಟನೆ ನಡೆದಿದೆ.